COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನವಗ್ರಹ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ನವಗ್ರಹ ಸಿನಿಮಾ ಇದೀಗ ಭರ್ಜರಿಗೆ ಪ್ರದರ್ಶನವನ್ನ ಕಾಣ್ತಾ ಇದೆ. ಇವತ್ತು ಈ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗಿ ನರ್ತಕಿ ಮುಖ್ಯ ಚಿತ್ರಮಂದಿರಕ್ಕೆ ಹೋಗಿದ್ವಿ. ನರ್ತಕಿ ಚಿತ್ರಮಂದಿರ ಬೆಳಗಿನ ಆಟ 10:30ರ ಪ್ರದರ್ಶನ. ಹೀಗಿರ್ಬೇಕಾದ್ರೆ ಈ 10:30ರ ಪ್ರದರ್ಶನದಲ್ಲಿ ನಾವನ್ಕೊಂಡಿದ್ವಿ ಹಳೆಯ ಸಿನಿಮಾ ಆಲ್ರೆಡಿ ಟಿವಿಯಲ್ಲೂ ಬಂದಿದೆ, ಯೂಟ್ಯೂಬ್ನಲ್ಲೂ ಕೂಡ ಲಭ್ಯವಿದೆ, ಎಲ್ಲರೂ ಕೂಡ ನೋಡಿ ಇರ್ತಾರೆ. ಹೀಗಾಗಿ ಬೆಳಗಿನ ಆಟ ಅದು ಪ್ರೇಕ್ಷಕರು ಬಂದ್ರೇನೆ ದೊಡ್ಡ ವಿಚಾರ. ಹೀಗಾಗಿ ಒಂದಿಷ್ಟು ಪ್ರೇಕ್ಷಕರು, 10-15 ಮಂದಿ ಪ್ರೇಕ್ಷಕರು ಇರಬಹುದು ಅಂತ ಅನ್ಕೊಂಡಿದ್ವಿ, ಅದೇ ದೊಡ್ಡದು ಅಂತ. ಅದೇ ಚಿತ್ರಮಂದಿರಕ್ಕೆ ಹೋದಾಗ ಗೊತ್ತಾಯ್ತು ಇಲ್ಲಿ 10-15 ಅಲ್ಲ, ಬಾಲ್ಕನಿ ಅರ್ಧ ತುಂಬಿದೆ ಅಂತ. ಇವತ್ತು ಬೇರೆ ಮಂಗಳವಾರ, ವೀಕೆಂಡ್ ಅಲ್ಲ. ಸಾಮಾನ್ಯ ಸಿನಿಮಾಗಳಿಗೆ ಮಂಗಳವಾರ ಅದು ಬೆಳಗಿನ ಆಟ, ಅಷ್ಟಕ್ಕಷ್ಟೇ ರೆಸ್ಪಾನ್ಸ್ ಇರುತ್ತೆ ಕರೋನಾದ ಬಳಿಕ. ಆದರೆ ಇವೆಲ್ಲವೂ ಕೂಡ ಈ ಸಿನಿಮಾಗೆ ತಟ್ಟುತ್ತೆ. ಒಂದು ಕರೋನಾ ಆಗಿರ್ಬೋದು, ಮತ್ತೊಂದು ಮಂಗಳವಾರ ಆಗಿರ್ಬೋದು, ಅದರಲ್ಲೂ ಮಾರ್ನಿಂಗ್ ಶೋ ಆಗಿರ್ಬೋದು, ಇವೆಲ್ಲ ಕೂಡ ಇತರ ಸಿನಿಮಾಗಳಂತೆ ಈ ಸಿನಿಮಾ ಕೂಡ ತಟ್ಟುತ್ತೆ. ಇದರ ಜೊತೆಗೆ ಇದು ಹಳೆ ಸಿನಿಮಾ ಬೇರೆ. ಇಲ್ಲಿ 50% ಹೋಯಿತು, ಅಲ್ಲಿ ಒಂದಿಷ್ಟು ಪರ್ಸೆಂಟ್ ಹೋಗುತ್ತೆ. ಆದ್ರೂ ಕೂಡ ಈ ಹೊಸ ಸಿನಿಮಾವನ್ನ ಬೀಟ್ ಮಾಡುವಂತೆ ಈ ಸಿನಿಮಾಗೆ ಭರ್ಜರಿಯಾದಂತ ರೆಸ್ಪಾನ್ಸ್ ಸಿಕ್ಕಿದೆ. ಅರ್ಧ ಬಾಲ್ಕನಿ ಫುಲ್ಲು. ಚಿತ್ರಮಂದಿರಕ್ಕೆ ಬಂದವರಲ್ಲಿ ಆಲ್ಮೋಸ್ಟ್ ಯೂತ್ಸ್ಗಳೇ. ಅಂದ್ರೆ ಆ ಸಂದರ್ಭದಲ್ಲಿ ಯಾರೆಲ್ಲ ಚಿತ್ರಮಂದಿರದಲ್ಲಿ ಸಿನಿಮಾವನ್ನು ವೀಕ್ಷಣೆ ಮಾಡಿಲ್ವೋ ಎಲ್ಲರೂ ಕೂಡ ಈಗ ಬಂದಿದ್ದಾರೆ. ಯಾಕಂದ್ರೆ ಆ ಸಂದರ್ಭದಲ್ಲಿ ಯಾಕೆ ನೋಡಿಲ್ಲ ಅಂತ ಕೇಳಿದ್ರೆ, ನವಗ್ರಹ ಸಿನಿಮಾ ರಿಲೀಸ್ ಆಗುವಂತ ಸಂದರ್ಭದಲ್ಲಿ ಒಂದಿಷ್ಟು ಮಂದಿ ಹುಟ್ಟೇ ಇರ್ಲಿಕ್ಕಿಲ್ಲ. 2009ರ ಸಿನಿಮಾ ಅಂದ್ರೆ 16 ವರ್ಷಗಳದ್ದು. ಮತ್ತೊಂದಿಷ್ಟು ಮಂದಿ ಈ 1ನೇ ಕ್ಲಾಸು 2ನೇ ಕ್ಲಾಸ್ನಲ್ಲೇನೋ ಓದ್ಕೊಂಡಿರ್ಬೇಕೇನೋ. ಕೇವಲ ಯೂಸುಗಳಷ್ಟೇ ಅಲ್ಲ, ವಯಸ್ಸಾದವರು ಕೂಡ ಚಿತ್ರಮಂದಿರಕ್ಕೆ ಬಂದಿದ್ರು. ಉತ್ತಮವಾದಂತಹ ಪ್ರತಿಕ್ರಿಯೆ ನರ್ತಕಿ ಮುಖ್ಯ ಚಿತ್ರಮಂದಿರದಲ್ಲಿ ನವಗ್ರಹಕ್ಕೆ ಸಿಕ್ಕಿದೆ. ಅದು ಮಂಗಳವಾರ, ಅದು ಬೆಳಗಿನ ಆಟ. ಅದೇನೋ ಇರಲಿ, ಇದು ಕೇವಲ ಗಾಂಧಿನಗರದ ನರ್ತಕಿ ಮುಖ್ಯ ಚಿತ್ರಮಂದಿರದ ಕತೆ. ರಾಜ್ಯದಾದ್ಯಂತ ಈ ಸಿನಿಮಾಗೆ ಭರ್ಜರಿ ಅಂತ ರೆಸ್ಪಾನ್ಸ್ ಈಗಾಗಲೇ ವ್ಯಕ್ತವಾಗಿದೆ. ದಾಖಲೆ ಮೇಲೆ ದಾಖಲೆ ಬರೆದಿದೆ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.